ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome to Ashwini Bhaskar YouTube channel. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ವಾಂಗಿಬಾತ್ ಗೊಜ್ಜು ಮತ್ತು ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇವು ಮೂರು ಒಂದೇ ದಿವಸ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ಅಣ್ಣ, ನಮ್ಮ ಮನೆಯವರು, ನಮ್ಮ ಅಕ್ಕನ ಮಗ ಮತ್ತು ಅವ್ರ ಫ್ರೆಂಡ್ಗಳೆಲ್ಲ ಕುಂಭಮೇಳಕ್ಕೆ ಹೋಗ್ತಾಯಿದ್ದಾರೆ. ಹೊರಗಡೆ ಊಟ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಮನೇಲೇ ಮಾಡಿಕೊಡು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಗೊಜ್ಜು ಮಾಡಿಕೊಡ್ತಾಯಿದ್ದೀನಿ. ಅವರು ಅನ್ನ ಅಲ್ಲಿ ಮಾಡ್ಕೊತಾರೆ, ಅದಕ್ಕೋಸ್ಕರ ಮಾಡಿಕೊಡ್ತಾಯಿದ್ದೀನಿ. ಇವಾಗ ನಾನು ಎಣ್ಣೆ ಕಾಯೋಕೆ ಇಟ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪು, ಇಂಗು ಮತ್ತು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಎಣ್ಣೆಲೇ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಹಾಗಾಗಿ ನಾನು ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿ, ಯಾಕೆ ಅಂದರೆ ಹೊರಗಡೆ ತಗೋಗೋದ್ರಿಂದ ಹಾಳಾಗಬಾರ್ದು ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ನಾನು ಅದಕ್ಕೆ ಹಸಿ ಬಟಾಣಿನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆಲೇ ಫ್ರೈ ಆಗಬೇಕು. ಅದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರಿಬೇಕು. ಯಾಕೆ ಅಂದರೆ ಇದಕ್ಕೆ ನೀರು ಗೀರು ಏನೂ ಹಾಕಲ್ಲ, ಅದಕ್ಕೋಸ್ಕರ ಅದು ಎಣ್ಣೆಲೇ ಫ್ರೈ ಆಗಬೇಕು. ಸ್ವಲ್ಪ ಗೋಡಂಬಿನೂ ಹಾಕೊಂಡಿದ್ದೀನಿ ನಾನು. ಮಧ್ಯ ಮಧ್ಯ ಗೋಡಂಬಿ ತರಕಾರಿ ಜೊತೆ ಗೋಡಂಬಿ ಎಲ್ಲ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಗೋಡಂಬಿನೂ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ನಾನು ಒಂದೇ ಒಂದು ಟೊಮೊಟೊ ಕಟ್ ಮಾಡಿ ಹಾಕೋತೀನಿ. ನೆಕ್ಸ್ಟು ನೋಡಿ, ಉಪ್ಪು ಹಾಕಿದ್ದೀನಿ. ಉಪ್ಪಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಂದು 5 ನಿಮಿಷ ಅದು ಚೆನ್ನಾಗಿ ಫ್ರೈ ಆಗಬೇಕು, ಉಪ್ಪೆಲ್ಲ ಹಿಡಿಬೇಕು. ಅದಕ್ಕೊಂದೇ ಒಂದು ನಾನು ಟೊಮೊಟೊ ಸೇರಿಸ್ತೀನಿ ಈಗ. ನೋಡಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ಟೊಮೊಟೊನ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು ಟೊಮೊಟೊನ. ಇದಕ್ಕೆ ನೀರೇನೂ ಹಾಕಲ್ವಲ್ಲ, ಅದಕ್ಕೆ ಈಗ ಆಲ್ರೆಡಿ ನಾನು ಹುಣಸೆಹಣ್ಣ ನೆನೆಸಿಟ್ಟಿದ್ದೀನಿ. ಹುಣಸೆಹಣ್ಣ ಅದರೊಳಗಡೆ ಹುಣಸೆ ರಸನ ಹಾಕ್ತೀನಿ. ನಮ್ಮನೆ ವಾಂಗಿಬಾತ್ ಪೌಡ್ರು ಮನೇಲೇ ಮಾಡಿಸಿಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ತೀನಿ. ವಾಂಗಿಬಾತ್ಗೆ ಮತ್ತು ಬಿಸಿಬೇಳೆಬಾತ್ಗೆ ನಾನು ಒಂದೇ ಪೌಡ್ರು ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಅಂಗಡೀಲಿ ತೊಗೊಬಂದು ಹಾಕೋಬೋದು ಬೇಕಾದರೆ. MTR ಚೆನ್ನಾಗಿರುತ್ತೆ, ಅದನ್ನೇ ತೊಗೊಬಂದು ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಹುಣಸೆ ಹುಳಿ ಬಿಟ್ಟಿದ್ದೀನಿ ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಕಮ್ಮಿ ಆಗಿದೆ, ನಾನು ಲಾಸ್ಟಲ್ಲಿ ಅದು ಆ್ಯಡ್ ಮಾಡ್ತೀನಿ. ಯಾಕೆಂದರೆ ಹೊರ್ಗಡೆ ತೊಗೊಂಡೋಗೋದ್ರಿಂದ ಹಾಳಾಗುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕ್ತೀನಿ ಅದಕ್ಕೆ. ಇನ್ನೇನು ಹಾಕಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಅಂತೂ ನಾನು ಯಾವುದಕ್ಕೂ ಯೂಸ್ ಮಾಡಿಲ್ಲ. ಯಾಕೆಂದರೆ ಅವರು ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ನಾನು ಯಾವುದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ. ಈ ವ್ರತ ಮಾಡೋರು ಎಲ್ಲ ಈ ಥರ ಮಾಡ್ಕೋಬೋದು. ಈರುಳ್ಳಿ ಬೆಳ್ಳುಳ್ಳಿ ತಿನ್ನದೇ ಇರೋರೆಲ್ಲ ಮಾಡ್ಕೋಬೋದು ಈ ಥರ. ನೋಡಿ, ಈಗ ರೆಡಿ ಆಗಿದೆ. ಇವಾಗ ನೆಕ್ಸ್ಟ್ ನಾನು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತೀನಿ. ನೋಡಿ, ಚಿತ್ರಾನ್ನಕ್ಕೂ ಅಷ್ಟೇ ನಾನು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ತಾಯಿಲ್ಲ. ಸಾಸಿವೆ ಕಾಳು ಹಾಕಿ, ಹಿಂಗೆ ಹಾಕಿ, ಕಡಲೆ ಬೀಜ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಆ್ಯಡ್ ಮಾಡ್ಕೊತೀನಿ.
ಹಾಕಿದ್ದೀನಿ. ಇವಾಗ ನಾನು ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಅದು ಎಣ್ಗೆಂಪಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಕರಿಬೇವು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿನೂ ಹಾಕ್ದೆ. ಅದಕ್ಕೆ ಕ್ಯಾರೆಟ್ ತುರಿ ಹಾಕೋತೀನಿ ನಾನು. ಯಾಕೆಂದರೆ ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡದೇ ಇರೋದ್ರಿಂದ ತರಕಾರಿ ಚಿತ್ರಾನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮತ್ತು ಗೆಡ್ಡೆಕೋಸು ಸಹ ಹಾಕೋಬೋದು ತುರಿದ್ಬಿಟ್ಟು, ತುಂಬ ಚೆನ್ನಾಗಿರುತ್ತೆ. ಈ ದೇವಸ್ಥಾನ ಈಗ ವ್ರತ ಗೀತ ಮಾಡೋರಿಗೆಲ್ಲ ತುಂಬ ಈಸಿ ಆಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದವ್ರು ಯಾರೂ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಅದು ನನಗೂ ಗೊತ್ತಿರಲಿಲ್ಲ. ನಮ್ಮ ಮಾವ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು ತಿನ್ನಬಾರ್ದು ಅಂತ. ಆವಾಗಿಂದನೂ ನಾನು ಹಬ್ಬ ಹರಿದಿನಗಳಲ್ಲೆಲ್ಲ ನಾನು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಲ್ಲ, ಹಾಗೆ ಮಾಡ್ತೀನಿ. ನೋಡಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ನಾನು ಹೊರಗಡೆ ತಗೋ ಹೋಗ್ತಾ ಇರೋದ್ರಿಂದ ಹಸಿಕಾಯಿ ಹಾಕಿದ್ರೆ ಹಾಳಾಗುತ್ತೆ ಅಂತ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ನಿಂಬೆ ಹುಳಿ ಬೆರೆಸ್ಕೊಂಡು ಹಾಕ್ಕೊಡ್ತೀನಿ ಅಷ್ಟೇ. ಇವಾಗ ಆಯಿತು. ಪುಳಿಯೋಗರೆ ಪುಡಿನ ನಾನು ಹೊರ್ಗಡೆ ತರಿಸಿರೋದ್ರಿಂದ, ಬರೀ ಒಗ್ಗರಣೆ ಮಾಡಿಕೊಟ್ಟಿರೋದ್ರಿಂದ ಆ ವಿಡಿಯೋನ ನಾನು ಮಾಡಿಲ್ಲ. ಒಗ್ಗರಣೆ ಹಾಕಿ ಬರೀ ಕೊಟ್ಟಿದ್ದೀನಿ ಅಷ್ಟೇ. ಈಗ ಚಿತ್ರಾನ್ನ ಮತ್ತು ವಾಂಗಿಬಾತು ಎಲ್ಲ ರೆಡಿಯಾಗಿದೆ. ನೋಡಿ, ಇಲ್ಲಿ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ ನಾನು. ಮಾವ ಕಾಫಿ ಕೇಳಿದ್ರು, ಅದಕ್ಕೋಸ್ಕರ ನಾನು ಕಾಫಿ ಕೊಡ್ತಾಯಿದ್ದೀನಿ. ಡಿಕಾಕ್ಷನ್ ಎಲ್ಲ ರೆಡಿ ಇತ್ತು. ಸಕ್ಕರೆ ಏನೂ ಹಾಕಲ್ಲ, ನಮ್ಮ ಮಾವ ಶುಗರ್ ಫ್ರೀ ಹಾಕೊಂಡು ಕುಡಿತಾರೆ, ಸಕ್ಕರೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವೀಡಿಯೋವರೆಗೂ ಕಾಯ್ತಾಯಿರಿ. ಬಾಯ್ ಬಾಯ್ ಅಂತ ಹೇಳ್ತಾ ಎಲ್ಲರಿಗೂ thanks ನನ್ನ ವೀಡಿಯೋ ನೋಡೋರಿಗೆ ಅಂತ ಹೇಳ್ಬಿಟ್ಟು ಬಾಯ್ ಬಾಯ್.